Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸಾಕಷ್ಟು ಜನಕ್ಕೆ ಮೊನ್ನೆ ಪಂಚಮಿ ಮುಗಿದ ಮೇಲೆ ಕೇಳ್ತಾ ಇದ್ರಿ, ಅಕ್ಕ ಮತ್ತೆ ಪಂಚಮಿ ತಿಥಿ ಯಾವತ್ತು ಬರುತ್ತೆ, ನಾವು ಈ ರೀತಿ ಪರಿಹಾರ ಯಾವಾಗ ಮಾಡ್ಕೊಳ್ಳೋದು ಅನ್ನೋದು. ನೋಡಿ, ವಾರಾಹಿ ದೇವಿಗೆ ಪೌರ್ಣಮಿ ಅಮಾವಾಸ್ಯೆ ಎಷ್ಟು ವಿಶೇಷತೆ ಇರುತ್ತೆ, ಎಷ್ಟು ಶಕ್ತಿ ಹೊಂದಿರುತ್ತೆ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತಿರುವಂಥದ್ದೇ. ಅಂತಹ ದಿನಗಳಲ್ಲಿ ಪಂಚಮಿ ಅನ್ನೋದು ಬಹಳ ಇಷ್ಟವಾದ ದಿನ ತಾಯಿಗೆ. ಯಾಕಂದರೆ ಅಷ್ಟಮಾತೃಕೆಯರಲ್ಲಿ ತಾಯಿ ಐದನೆಯ ಸ್ಥಾನ ಇರೋದ್ರಿಂದ ನಾವು ತಾಯಿಯನ್ನು ಮತ್ತೊಂದು ಹೆಸರಿನಿಂದ ಕೂಡ ಪಂಚಮಿ ಅಂತ ಕರಿತೀವಿ. ಆ ಪಂಚಮಿ ಅನ್ನುವ ದಿನ ಬಂದಿದೆ ಅಂತ ಹೇಳಿದ್ರೆ ತುಂಬ ಶಕ್ತಿ ಅನ್ನೋದು ಇರುತ್ತೆ. ಅಷ್ಟೇ ಶಕ್ತಿ ನೋಡಿ ಅಷ್ಟಮಿ ಇವತ್ತಿದೆ, ಮಾಡ್ಕೊಳ್ಳಿ. ಯಾರೆಲ್ಲ ಪಂಚಮಿ ಮಾಡ್ಕೊಳ್ಳೋದಕ್ಕಾಗಲಿಲ್ವೋ ಅಷ್ಟೇ ಫಲವನ್ನು ಕೊಡುವಂಥ ಒಂದು ಶಕ್ತಿದಾಯಕವಾದ ದಿನ ಅನ್ನೋದಿದೆ ಅಂತ ಹೇಳಿದ್ರೆ ಅದು ಅಷ್ಟಮಿ ತಿಥಿ. ಅಷ್ಟಮಿಯ ದಿನ ತುಂಬ ಜನ ಭಯಪಡ್ತಾರೆ, ಕಷ್ಟಗಳು ಹೋಗೋದಿಲ್ವೇನೋ, ಯಾವ ರೀತಿ ನಾವು ಪರಿಹಾರ ಮಾಡ್ಕೊಳ್ಳೋದು ಅನ್ನೋದು. ಪ್ರಕೃತಿಯಲ್ಲಿ ಸಿಗುವಂಥ ಒಂದೊಂದು ವಸ್ತುವಿಗೂ ಕೂಡ ಅದರದೇ ಆದಂಥ ಶಕ್ತಿ ಅನ್ನೋದು ಅದರಲ್ಲಿ ಅಡಗಿರುತ್ತೆ. ಅದರ ಬಗ್ಗೆ ನಮಗೆ ಸ್ವಲ್ಪ ಗೊತ್ತಿರೋದಿಲ್ಲ ಅಥವಾ ಅದರ ಬಗ್ಗೆ ಜ್ಞಾನ ಅನ್ನೋದು ಇರೋದಿಲ್ಲ. ಆಗ ನಾವೇನು ಮಾಡ್ತೀವಿ, ಇದು ಯೂಸ್ ಆಗಲ್ಲ ಅನ್ನೋ ಥರ ಮಾತಾಡ್ಬಿಡ್ತೀವಿ. ತಪ್ಪದೆ ಯಾರಿಗೆ ಮನೆಯಲ್ಲಿ ಸಿಕ್ಕಾಪಟ್ಟೆ ಈ ಒಡವೆಗಳ ಸಮಸ್ಯೆ ಅಂದರೆ ಗಿರ್ವಿ ಇಟ್ಬಿಟ್ಟಿದ್ದೀವಿ ಅಂತ ತುಂಬ ಹೇಳ್ತಾರೆ, ಅದನ್ನು ಬಿಡಿಸ್ಕೊಳ್ಳೋದಕ್ಕೆ ಆಗಲಿಲ್ಲ ಅಂತಂದ್ಬಿಟ್ಟು. ಅಂತಹವರು ತಪ್ಪದೆ ಬೇ ಲೀಫನ್ನು ಸಂಜೆ ತಗೊಳ್ಳಿ ಸ್ನೇಹಿತರೆ. ತಗೊಂಡಿದ್ದೆ ಮನೆಯಲ್ಲಿರುವಂಥದ್ದನ್ನೇ ತಗೊಳ್ಳಿ, ಚಿಕ್ಕದೋ ದೊಡ್ಡದೋ ಯಾವುದಾದ್ರೂ ಇರಲಿ, ಹರಿದೋಗಿರಬಾರ್ದು, ನೀಟಾಗಿರಬೇಕು ಅಷ್ಟೇ. ಆ ಥರ ಇರುವಂಥದ್ರ ಮೇಲೆ ನಿಮ್ಮ ಸಮಸ್ಯೆ ಯಾವ ರೀತಿ ಇರುತ್ತೆ ನೋಡಿ, ಅದನ್ನು ಅದ್ರ ಮೇಲೆ ಬರ್ಕೊಳ್ಳಿ. ಸಮಸ್ಯೆ ಯಾವ ರೀತಿ ಇದೆಯೋ ಅದೇ ಥರನೇ ಬರ್ಕೊಳ್ಳಿ. ಬರೆದುಬಿಟ್ಟು ಇದು ಬೇಗ ನಮಗೆ ಸಿಗಬೇಕು ಅನ್ನೋ ಥರ ಬರೆದುಬಿಟ್ಟು ಕೇಳಿಕೊಂಡು ಇದನ್ನು ಸುಡಿ, ಮನೆಯಲ್ಲೇ ಸುಡಿ. ಬೇ ಲೀಫನ್ನು ನಾವು ಅದ್ರ ಮೇಲೆ ಬರೆದು ಕೋರಿಕೆಯನ್ನು ಅಥವಾ ಸಮಸ್ಯೆಯನ್ನು ಸುಟ್ಟಾಗ ಅದರ ಶಕ್ತಿ ಪ್ರಭಾವ ಅನ್ನೋದು ಜಾಸ್ತಿ ಇರುತ್ತೆ. ನಮಗೆ ಬೇಗನೆ ನೆರವೇರುವಂತೆ ಮಾಡುತ್ತೆ ಸ್ನೇಹಿತರೆ. ಏನೇ ಇರಬಹುದು, ಅಥವಾ ನಿಮಗೆ ಸದ್ಯಕ್ಕೆ ಆ ರೀತಿಯಾದಂಥ ಸಮಸ್ಯೆಗಳು ಯಾವುದೂ ಇಲ್ಲ ಅಂತ ಹೇಳಿದ್ರೆ, ಮನೆಗೆ ತುಂಬ ಚೆನ್ನಾಗಿ ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲ ಆಗಬೇಕು, ನಾವು ನೆಮ್ಮದಿಯ ಜೀವನ ನಡೆಸಬೇಕು ಅನ್ನುವಂಥವರು ಬರೀ ಏನು ಬರೆಯದೇ ಇದನ್ನು ಸುಡಬಹುದು. ಈ ಥರ ಸುಟ್ಟಾಗ ನಮ್ಮ ಮನೆಯಲ್ಲಿ ಆ ಫಾಗ್, ಆ ಹೊಗೆ ಸ್ಪ್ರೆಡ್ ಆಗುತ್ತೆ. ಕ್ಲೀನಾಗಿ ಮೂಲೆ ಮೂಲೆಯಲ್ಲೂ ಸ್ಪ್ರೆಡ್ ಆದಾಗ ನಕಾರಾತ್ಮಕ ಶಕ್ತಿಯನ್ನು ಅದು ಓಡಿಸುತ್ತೆ. ನಮ್ಮ ಮನೆಯಲ್ಲೇ ಇರುತ್ತೆ, ನಮಗೆ ಅದರ ಅರಿವು ಇರೋದಿಲ್ಲ, ಗೊತ್ತಾಗೋದಿಲ್ಲ. ಕೆಲವೊಬ್ಬರಿಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಯಾವ ಥರ ಅಂದರೆ, ಸುಖ ಸುಮ್ಮನೆ ನೀವು ನೋಡಬಹುದು, ಮನೆಯಲ್ಲಿ ನಾಲ್ಕೇ ಜನ ಇರ್ತಾರೆ ಅಂದ್ಕೊಳ್ಳಿ, ಗಂಡ ಹೆಂಡ್ತಿ ಮಕ್ಕಳಿಬ್ಬರು, ಅವ್ರಿಗೇ ನಾಲ್ಕು ದಿಕ್ಕು ನಾಲ್ಕು ಥರ ಯೋಚನೆ ಮಾಡೋದು, ಹೊಂದಾಣಿಕೆ ಅನ್ನೋದೇ ಇರೋದಿಲ್ಲ. ತುಂಬಾ ಜಗಳ, ಕಿರಿಕಿರಿಗಳು ಈ ಥರ ಎಲ್ಲ ಇರುತ್ತೆ. ಅಂತಹವರ ಮನೆಯಲ್ಲಿ ಮುಖ್ಯವಾಗಿ ಶಿವಸ್ವಾಮಿಯ ಪೂರ್ತಿ ಕುಟುಂಬ ನಂದಿ ಸಮೇತ ಇರುವಂಥ ಫೋಟೋವನ್ನು ಇಟ್ಕೊಳ್ಳಿ ಸ್ನೇಹಿತರೆ. ಈ ರೀತಿ ಇಟ್ಟು ನಾವು ಪೂಜೆಯನ್ನು ಮಾಡಿಕೊಳ್ಳೋದು. ಸೋಮವಾರದ ದಿನ ಶಿವಸ್ವಾಮಿಗೆ ದೀಪಾರಾಧನೆ ಅನ್ನೋದು ತುಂಬ ಒಂದು ಪ್ರತ್ಯೇಕವಾಗಿ ಇರುತ್ತೆ. ಅದಕ್ಕೆ ದೀಪ ಹಚ್ಚಿದಾಗ ಸಾಧಾರಣವಾಗಿ ನಾವು ದಿನನಿತ್ಯದ ಪೂಜೆ ಯಾವ ರೀತಿ ಮಾಡ್ತೀವಿ ನೋಡಿ, ಅದೇ ಥರನೇ ಲವಂಗವನ್ನು ಹಾಕಿ ಪೂಜೆ ಮಾಡಿ. ತುಂಬ ಜನಕ್ಕೆ ಒಂದು ಡೌಟ್ ಇರುತ್ತೆ, ನಾವು ಮಕ್ಕಳಿದ್ದಾರೆ, ಗಂಡ ಆಫೀಸ್ಗೆ ಹೋಗಬೇಕು, ಕೆಲಸ ಅವ್ರಿಗೆ ಎಲ್ಲ ನೋಡ್ಕೊಂಡು ಆದಮೇಲೆ ನಾವು ಪೂಜೆಯನ್ನು ಮಾಡ್ಕೊಳ್ತೀವಿ, ಆಗ ನಮಗೆ ಫಲ ಸಿಗುತ್ತಾ ಅನ್ನೋದು ಡೌಟ್ ಇರುತ್ತೆ. ತಪ್ಪದೇ ಸಿಗುತ್ತೆ. ಯಾಕಂದರೆ ಮೊದಲು ನಾವು ನಮ್ಮ ಜವಾಬ್ದಾರಿಗಳನ್ನು ಮಾಡಿಕೊಳ್ಳೇಬೇಕು. ರಾತ್ರಿ ಎಲ್ಲ ಒಂದು 11 ಗಂಟೆ 12 ಗಂಟೆವರೆಗೂ ಕೂಡ ಕೆಲಸ ಮಾಡುವಂಥವ್ರು ಇರ್ತಾರೆ. ಮತ್ತು ಅವರು ಬಂದು ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಮಾಡಿ ನೀವು ಇದನ್ನೆಲ್ಲ ನೋಡ್ಕೊಳ್ಳಿ ಅಂದರೆ ಅದು ಸಾಧ್ಯ ಆಗದೇ ಇರುವ ಮಾತು, ಅವರ ಹೆಲ್ತ್ ವೈಸ್ ಕೂಡ. ಅದಕ್ಕೆ ನಾವು ನಮ್ಮ ಮನಸ್ಸಿಗೆ ಸಮಾಧಾನ ಆಗೋದಕ್ಕೆ, ನಮ್ಮ ಮನಸ್ಸು ನಿರಾಳವಾಗಿ ಇಟ್ಕೊಳ್ಳೋದಕ್ಕೆ, ನಾವು ದೇವರಿಗೆ ಹತ್ತಿರ ಆಗೋದಕ್ಕೆ ನಾವು ಪ್ರಯತ್ನ ಪಡಬೇಕು. ಬೆಳಗ್ಗೆನೇ ಮಾಡಿಬಿಟ್ರೆ ನಮಗೆ ಸಿಗುತ್ತೆ. ಒಂದು 9-10 ಗಂಟೆ ಅಥವಾ ನಾವು 10:30 ಆ ಥರ ಮಾಡ್ಕೊಳ್ತೀವಿ ಅಂದರೆ ಸಿಗೋದಿಲ್ಲ, ಆ ಥರ ಭಾವನೆಗೆ ಬಂದುಬಿಡ್ತಾರೆ. ಆ ಥರ ಇಲ್ಲ ಸ್ನೇಹಿತರೆ. ನೀವು ನೀಟಾಗಿ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ, ನಿಮ್ಮ ಯಜಮಾನ್ರಿಗೆ ಕಳಿಸಾದ್ಮೇಲೆ ಮಾಡ್ಕೊಳ್ಳಿ, ಸ್ನಾನ ಮಾಡಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಎಲ್ಲ ರೀತಿಯಾದಂಥ ಒಂದು ಶ್ರದ್ಧೆ, ಭಕ್ತಿ, ನಂಬಿಕೆ ಇದ್ದಾಗ ದೇವರು ಎಲ್ಲ ಕಾಲದಲ್ಲೂ ಎಲ್ಲ ಜಾಗದಲ್ಲೂ ನಮಗೆ ಸಿಗ್ತಾರೆ, ಇರ್ತಾರೆ. ನಾವು ನಂಬಿಕೆ ಇಟ್ಟು ಭಕ್ತಿಯಿಂದ ಕೇಳ್ಕೊಳ್ಬೇಕು. ಮತ್ತೊಂದು ಪರಿಹಾರ ಬಂದು ಇದನ್ನು ವೀಳ್ಯದೆಲೆ 5 ಏಲಕ್ಕಿಗಳನ್ನು ಅಥವಾ 7 ಏಲಕ್ಕಿಗಳನ್ನು ಸ್ವಲ್ಪ ಸಿಂಧೂರವನ್ನು ಇಟ್ಟು ಸಂಕಲ್ಪ ಮಾಡಿಕೊಂಡಿದ್ದೆ. ನೀವು ಹತ್ತಿರದಲ್ಲೇ ನಿಮಗೇನಾದರೂ ಶಿವಾಲಯಗಳಿದ್ದರೆ, ಅಕ್ಕ ನಮಗೆ ಹತ್ತಿರದಲ್ಲಿ ಶಿವಾಲಯಗಳು ಸಿಗಲ್ಲ ಅಂತ ಏನಾದರೂ ಇದ್ದರೆ ತಪ್ಪದೆ ನೀವು ಬೇರೆ ಯಾವುದಾದ್ರೂ ದೇವಸ್ಥಾನಗಳ ಪ್ರಾಂಗಣದಲ್ಲಿ ಇದನ್ನು ಸಂಕಲ್ಪ ಮಾಡಿಕೊಂಡು ಇಟ್ಟುಬಿಟ್ಟು ಬಂದರೆ ಕಷ್ಟಗಳು ನಿವಾರಣೆ ಆಗುತ್ತೆ, ಕೆಲಸಗಳು ಬೇಗ ಸಿಗುತ್ತೆ. ತುಂಬ ಜನ ಕೆಲಸಕ್ಕಾಗಿ ಪ್ರಯತ್ನ ಪಡ್ತಾ ಇದ್ದರೆ ಜೀವನಕ್ಕೆ ಕೆಲಸ ಅನ್ನೋದು ಬಹಳ ಮುಖ್ಯ. ಆ ಕೆಲಸವನ್ನು ನಾವು ಹುಡ್ಕೊಳ್ಳೋದಕ್ಕೆ ನಾನಾ ಥರದ ಪ್ರಯತ್ನಗಳನ್ನು ತುಂಬ ಜನ ಮಾಡ್ತಾ ಇರ್ತಾರೆ. ಅಂತಹವರು ಇದನ್ನು ಒಂದು ಸಾರಿ ನಂಬಿಕೆಯಿಂದ ಮಾಡ್ಕೊಳ್ಳಿ. ಮನೆಯಲ್ಲಿ ಇದನ್ನು ರೆಡಿ ಮಾಡ್ಕೊಂಡು ಎತ್ಕೊಂಡೋಗಿ ಸಂಕಲ್ಪ ಮಾಡ್ಕೊಂಡು ಕೇಳಿಕೊಂಡು ಇದನ್ನು ಇಟ್ಬಿಟ್ಟು ಬರಬೇಕು. ದೇವಸ್ಥಾನದ ಒಳಗಡೆ ಇಡಬೇಕು ಅಂತಲ್ಲ, ಆ ಪ್ರಾಂಗಣ ಇರುತ್ತಲ್ವ ಅದ್ರ ಒಳಗಡೆ ಇಟ್ಬಿಟ್ಟು ಬಂದರೆ ಸಾಕಾಗುತ್ತೆ. ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ನಾನು ಹೇಳಿದೆ, ಪ್ರತ್ಯೇಕವಾಗಿ ಶಿವಸ್ವಾಮಿಗೆ ಸೋಮವಾರದ ದಿನಗಳಲ್ಲಿ ಲವಂಗದ ದೀಪಾರಾಧನೆ ಅಥವಾ ಏಲಕ್ಕಿಯ ದೀಪಾರಾಧನೆ ಅಥವಾ 1 ರೂಪಾಯಿ ಕ್ಲೀನಾಗಿ ತೊಳೆದಿಟ್ಟು ದೀಪ ಹಚ್ತೀರಾ, ಆ ದೀಪದಲ್ಲಿ ಹಾಕೋದು ಸ್ನೇಹಿತರೆ ಕೇಳಿಕೊಂಡು. ಮತ್ತು ಮಾರನೇ ದಿನ ಅದನ್ನೆಲ್ಲ ನಾವು ತೆಗೆದು ಬಿಡಬೇಕು. 1 ರೂಪಾಯಿ ಆದರೆ ಯಾರಿಗಾದರೂ ದಾನ ಮಾಡಬಹುದು, ಇನ್ನು ಮಿಕ್ಕಿದ್ದೆಲ್ಲ ಗಿಡಗಳ ಹತ್ರ ಹಾಕಬಹುದು. ಎಲ್ಲ ವಸ್ತುಗಳನ್ನು ಒಂದೇ ಸರಿ ದೀಪಾರಾಧನೆ ಮಾಡೋದಕ್ಕೆ ಹೋಗಬೇಡಿ. ಒಂದೊಂದನ್ನು ಒಂದೊಂದು ಥರ ಹಾಕ್ಕೊಂಡು, ಅಂದರೆ ನಿಮಗೆ ದುಡ್ಡು ಕಾಸಿನ ಸಮಸ್ಯೆಗಳಿದೆ ಅಂತ ಹೇಳಿದ್ರೆ ಲವಂಗವನ್ನು ಅಥವಾ ಏಲಕ್ಕಿಯನ್ನು ಹಾಕ್ಕೊಂಡು ಮಾಡಿ.